Thank you அண்ணா புக் ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಪಾಲಿಕೆಗಳ ಅಧಿಕಾರಿ ನೌಕರರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಅಂತಾರಾಷ್ಟ್ರೀಯ ಮಟ್ಟಗಳಲ್ಲಿ ಕರ್ನಾಟಕ ರಾಜ್ಯ ರಾಜ್ಯೋತ್ಸವವನ್ನು ಆಚರಿಸುತ್ತಿರುವ ಸುಸಂದರ್ಭದಲ್ಲಿ ನವೆಂಬರ್ ಇಪ್ಪತ್ತೆರಡರಂದು ಜಮ್ಮು ಮತ್ತು ಕಾಶ್ಮೀರದ ಪೆಹಲ್ ಪೆಹಾಂವ್ನಲ್ಲಿ ಕರ್ನಾಟಕ ರಾಜ್ಯೋತ್ಸವ ಆಚರಿಸುವ ವಿಚಾರವಾಗಿ ನಮ್ಮ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರದ ಅಧಿಕಾರಿ ನೌಕರ ಪಾಲಿಕೆಗಳ ಅಧಿಕಾರಿ ನೌಕರರ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರು ಮತ್ತು ಕರ್ನಾಟಕ ರಾಜ್ಯ ಮಹಾನಗರ ಪಾಲಿಕೆಗಳ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಎಸ್ ಅಮೃತರಾಜ್ರವರಿಗೆ ಈ ಮಾಧ್ಯಮದ ಕಾರ್ಯಕ್ರಮಕ್ಕೆ ಸಭೆಯ ಕಾರ್ಯಕ್ರಮಕ್ಕೆ ಅವರಿಗೆ ಆಧಾರದ ಸ್ವಾಗತವನ್ನು ಕೋರ್ತಾ ಇದ್ದೀನಿ ಅದೇ ರೀತಿಯಾಗಿ ನಮ್ಮ ಸಂಘದ ಉಪಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಶೋಭಾ ಮೇಡಮ್ನವರು ಅದೇ ರೀತಿಯಾಗಿ ನಮ್ಮ ಸಂಘದ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಕೆ ಜಿ ರವಿಯವ್ರಿಗೂ ಸಹ ಆದರದ ಸ್ವಾಗತವನ್ನ ಬಯಸ್ತಾ ಇದ್ದೀನಿ ನಮ್ಮ ಸಂಘದ ಸಂಘಟನಾ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಮಂಜೂಗೌಡರುಗೂ ಸಹ ಸ್ವಾಗತವನ್ನ ಕೋರ್ತಾ ಇದ್ದೀನಿ ಹಾಗೂ ನಮ್ಮ ಸಂಘದ ಎಲ್ಲ ಪದಾಧಿಕಾರಿಗಳಿಗೆ ಸ್ವಾಗತವನ್ನ ಕೋರುತ್ತಾ ಈ ರಾಜ್ಯೋತ್ಸವದ ವಿಚಾರವಾಗಿ ಸವಿಸ್ತಾರವಾಗಿ ನಮ್ಮ ಅಧ್ಯಕ್ಷರು ಎಲ್ಲ ವಿಷಯಗಳನ್ನ ಮಾಧ್ಯಮ ಮಿತ್ತರಿಗೆ ತಿಳಿಬೀಡಿಸಬೇಕೆಂದು ಅವರಲ್ಲಿ ವಿನಮ್ರತೆಯಿಂದ ಕೋರಿಕೊಳ್ಳುತ್ತಾ ಇದೆ ಮಾಧ್ಯಮದವರಿಗೆ ಎಲ್ಲರಿಗೂ ಸಹ ಈ ಸಭೆಗೆ ಆಧಾರದ ಸ್ವಾಗತಗಳನ್ನು ಮತ್ತು ಪತ್ರಿಕಾ ಮಾಧ್ಯಮ ಮತ್ತು ಎಲೆಕ್ಟ್ರಾನಿಕ್ ಮಾಧ್ಯಮದವರಿಗೂ ಸಹ ಸ್ವಾಗತವನ್ನ ಕೋರ್ತಾ ಇದ್ದೀನಿ ಧನ್ಯವಾದಗಳು ಎಲ್ರಿಗೂ ನಮಸ್ಕಾರ ತಮಗೆಲ್ಲ ತಿಳಿದಿರುವಂತೆ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಆಲಿ ಗ್ರೇಟರ್ ಬೆಂಗಳೂರು ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ನಮ್ಮ ಸಂಘವು ಅಸ್ತಿತ್ವಕ್ಕೆ ಬಂದ ನಂತರ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಆದಂತ ಇದ್ದಂಥ ಸಮಯದಲ್ಲಿ ನಾವು ಪ್ರಪ್ರಥಮ ಬಾರಿಗೆ ವಾರಣಾಸಿಯ ಗಂಗಾ ನದಿ ತೀರದಲ್ಲಿ ಸುಮಾರು ಸಾವಿರದ ನಾನ್ನೂರಕ್ಕೂ ಮೇಲ್ಪಟ್ಟು ಅಧಿಕಾರಿನೊಬ್ಬರು ಮತ್ತು ಅವರ ಕುಟುಂಬ ಸದಸ್ಯರನ್ನ ಕಲ್ತ್ಕೊಂಡೋಗಿ ಗಂಗಾ ನದಿ ತೀರದಲ್ಲಿ ಕರ್ನಾಟಕ ರಾಜ್ಯೋತ್ಸವನ ಭಾಳ ಅರ್ಥಪೂರ್ಣವಾಗಿ ಆಚರಣೆ ಮಾಡಿರುವಂಥ ಬಗ್ಗೆಲ್ಲ ತಿಳಿದಿರೋ ವಿಷಯ ಆ ಒಂದು ಕಾರ್ಯಕ್ರಮದಲ್ಲಿ ಹಿರಿಯ ನಟಿಯಾದ ಶೆಟ್ಟಿಯವರು ಪ್ರೇಮ ಅವರು ತಾರ ಅವರು ಮೇಯರ್ ಮಾಜಿ ಮಹಾಪೌರರಾದ ಗೌತಮ್ ಸರ್ ಎಲ್ಲರೂ ಬಂದಿದ್ದರು ತದನಂತರ ಎರಡನೇ ಕಾರ್ಯಕ್ರಮನ ನೇಪಾಳದ ಪಶುಪತಿನ ತನ್ನ ಸನ್ನಿಧಿಯಲ್ಲಿ ಕಠ್ಮಂಡೂರಿನಲ್ಲಿ ಸಹ ನಮ್ಮ ಸಂಘದ ವತಿಯಿಂದ ಬಹಳ ಅರ್ಥಪೂರ್ಣವಾಗಿ ಕಾರ್ಯಕ್ರಮ ಆಯೋಜನೆ ಮಾಡಿದ್ವಿ ಆ ಒಂದು ಕಾರ್ಯಕ್ರಮಕ್ಕೆ ಮೈಸೂರು ಮಹಾರಾಜರು ಮತ್ತು ಮೈಸೂರು ಮಹಾರಾಣಿಯವರು ಮತ್ತು ನಮ್ಮ ಎಲ್ಲ ಹಿರಿಯ ಅಧಿಕಾರಿಗಳು ಸಹ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು ತದನಂತರ ಮೂರನೇ ಕಾರ್ಯಕ್ರಮನ ಹರಿದ್ವಾರದ ಋಷಿಕೇಶ್ ಅಂದರೆ ಗಂಗಾ ನದಿ ತೀರದಲ್ಲಿ ಮೂರನೇ ಬಾರಿಗೆ ಕರ್ನಾಟಕ ರಾಜ್ಯೋತ್ಸವನ ಆಚರಣೆ ಮಾಡಿದ್ವಿ ಈ ಒಂದು ಉದ್ದೇಶ ಘಟನೆ ತಮಗೆಲ್ಲ ತಿಳಿದಿರುವ ವಿಷಯ ಪ್ಯಾಲ್ಗಾಮ್ ದುರಂತ ಏನಾಯಿತು ನಮ್ಮ ಭಾರತೀಯ ಪ್ರವಾಸಿಗರು ಪ್ರವಾಸಿಗರಂತ ಹೋದಂಥ ಸಂದರ್ಭದಲ್ಲಿ ಅವ್ರ ಮೇಲೆ ಅತಿಯಾಗಿ ಬಹುಶಃ ಇಪ್ಪತ್ತೆರಡು ಪ್ರವಾಸಿಗರು ಹುತಾತ್ಮಕರಾಗಿದ್ದರೆ ತಮಗೆಲ್ಲ ಒಂದು ತಿಳಿದಿರೋ ವಿಷಯ ನಾವು ಬಹುಶಃ ಏಪ್ರಿಲ್ ತಿಂಗಳಲ್ಲಿ ಚಿಂತನೆ ಮಾಡ್ತಿದ್ದಾಗ ಎರಡು ಸಾವಿರದ ಇಪ್ಪತ್ತೈದು ಯಾವ ರಾಷ್ಟ್ರದಲ್ಲಿ ಮಾಡಬೇಕು ಅಂತ ಚಿಂತನೆ ಮಾಡುತ್ತಿದ್ದಾಗ ನಮ್ಮ ಸಂಘದ ಪದಾಧಿಕಾರಿಗಳು ಹರೀಶ್ ಸಾಯಿ ಸಾಹಿಶಿಕರು ಮತ್ತು ಎಲ್ಲ ಪದಾಧಿಕಾರಿಗಳು ಕೂತ್ಕೊಂಡು ಚರ್ಚೆ ಮಾಡಿದಂಥ ಸಮಯದಲ್ಲಿ ಯಾಕೆ ನಾವು ಪೆಹಲ್ಗಾಮ್ ನೆಲೆ ಸತಿ ರಾಜ್ಯೋತ್ಸವ ಕಾರ್ಯಕ್ರಮ ಮಾಡಬಾರ್ದು ಮತ್ತು ಏನು ಅತಿಯಾದಂತ ಭಾರತಮ್ಯ ಮಕ್ಕಳಿಗೆ ಯಾಕೆ ಒಂದು ಜೋಡಿ ನಮನ ಕಾರ್ಯಕ್ರಮ ಮಾಡಬಾರ್ದು ಅಂತ ಚರ್ಚೆ ಮಾಡಿ ತೀರ್ಮಾನ ಮಾಡಿದಾಗ ಕೆಲವೇ ದಿನಗಳಲ್ಲಿ ನಾವು ಶ್ರೀನಗರ ಪೆಹಲ್ಗಾಮ್ಗೆ ಹೋಗಿ ಭೇಟಿ ಮಾಡಿದ್ ಭೇಟಿ ಮಾಡಿದಂಥ ಸಂದರ್ಭದಲ್ಲಿ ಯಾವುದೇ ರೀತಿ ಭಯಪಡುವ ವಾತಾವರಣ ಇಲ್ಲ ಹಾಗಾಗಿ ಅಲ್ಲೇ ಮಾಡೋಣ ಈ ರಾಜ್ಯೋತ್ಸವ ಕಾರ್ಯಕ್ರಮ ಅಂತ ನಮ್ಮ ಸಂಘದ ವತಿಯಿಂದ ಐತಿಹಾಸಿಕ ತೀರ್ಮಾನ ತೆಗೆದುಕೊಂಡು ಅದರಂತೆ ಸತತವಾಗಿ ನಾಲ್ಕು ಐದು ಬಾರಿ ನಮ್ಮ ಸಂಘದ ಎಲ್ಲ ಪದಾಧಿಕಾರಿಗಳು ಎಲ್ಲ ರೀತಿ ಸಿದ್ಧತೆ ಪೂರ್ವಭಾವಿ ಸಿದ್ಧತೆಗಳನ್ನ ಮಾಡಿ ಅಂತಿಮವಾಗಿ ನಿನ್ನೆ ಪೂರ್ವಭಾವಿ ಸಿದ್ಧತೆ ಯಶಸ್ವಿಯಾಗಿ ಆಯಿತು ಹಾಗಾಗಿ ಈ ಒಂದು ಸಂದರ್ಭದಲ್ಲಿ ನವೆಂಬರ್ ಇಪ್ಪತ್ತೆರಡನೇ ತಾರೀಕು ಸಂಜೆ ಮೂರು ಗಂಟೆಗೆ ಶ್ರೀನಗರದ ಪೆಹಲ್ಗಾಮ್ನಲ್ಲಿ ಅರ್ಥಪೂರ್ಣವಾಗಿ ಕರ್ನಾಟಕ ರಾಜ್ಯೋತ್ಸವ ಕಾರ್ಯಕ್ರಮ ಮಾಡಿ ಏನು ಪ್ರವಾಸಿಕ್ಕೆ ಅಂತ ಹೋದಂತ ಸಂದರ್ಭದಲ್ಲಿ ಅತಿಯಾದ ಭಾರತಂಬಿಯ ಮಕ್ಕಳಿಗೆ ಸಹ ನುಡಿ ನಮನ ಕಾರ್ಯಕ್ರಮ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ವಿ ಈ ಒಂದು ಕಾರ್ಯಕ್ರಮಕ್ಕೆ ರಾಜ್ಯ ಸರ್ಕಾರಿ ನೌಕರ ಸಂಘದ ರಾಜ ಸಡಕ್ಷರಿ ಅವರು ಆಫರ್ ಬರ್ತಾ ಅವರು ಬರ್ತಾ ಇದ್ದಾರೆ ಕಾರ್ಯಕ್ರಮಕ್ಕೆ ಸಚಿವಾಲಯ ನೌಕರ ಸಂಘದ ಅಧ್ಯಕ್ಷರು ರಮೇಶ್ ಸಂಘ ಅವರು ಬರ್ತಾ ಇದ್ದಾರೆ ಮಾಜಿ ಮಹಾಪೌರುಗಳಾದ ಗೌತಮ್ ಕುಮಾರ್ ಸರ್ ಮತ್ತು ರಾಜ್ ಸರ್ ಬರ್ತಾ ಇದ್ದಾರೆ ನಮ್ಮ ಸಂಘದ ಕಾನೂನು ಸಲಹೆಗಾರರಾದ ಶ್ರೀನಿವಾಸ್ ಅವರು ಹಿರಿಯ ವಕೀಲರು ಅವರು ಸಹ ಬರ್ತಾ ಇದ್ದಾರೆ ಖ್ಯಾತ ಹಿನ್ನೆಲೆ ಗಾಯಕಿ ಕುಮಾರಿ ಅನುರಾಧ ಅವರು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ ಹಾಗಾಗಿ ನಾವು ಏನು ಒಂದು ಹತ್ಯೆ ಆಗಿರುವುದನ್ನು ಖಂಡಿಸಿದ್ದೀವಿ ಅದು ಮುಂದಿನ ದಿನಗಳಲ್ಲಿ ನಾವು ಸಹ ಕನ್ನಡಿಗರು ಹೋಗಿ ಪೆಹಲ್ಗಾಮ್ ಅಂತ ಜಾಗದಲ್ಲಿ ರಾಜ್ಯೋತ್ಸವ ಕಾರ್ಯಕ್ರಮ ಮಾಡಿದ್ದೀವಿ ಅಂದರೆ ಅಲ್ಲಿನ ಕಿರಿಗೇಡಿಗಳಿಗೆ ಭಾರತೀಯರು ಅದರಲ್ಲೂ ವಿಶೇಷವಾಗಿ ಕರ್ನಾಟಕದ ಜನ ಯಾವುದೇ ಬೆದರಿಕೆಗಳಿಗೆ ಹತ್ಯೆಗಳಿಗೆ ಎದುರಲ್ಲ ನಾನು ಜನ ಬಂದು ಒಂದು ಈ ಕಾರ್ಯಕ್ರಮ ಈ ನೆಲದಲ್ಲಿ ಮಾಡಿದ್ದಾರೆ ಅಂದ್ರೆ ಅವರು ಎದೆ ಜಗ್ಗಂಡ್ಬೇಕು ಅದು ನಾವು ಆ ಕಾರ್ಯಕ್ರಮ ಸಿದ್ಧತೆ ಅಲ್ಲಿ ಬಂದಾಗ ಅದು ವೀಕ್ಷಣೆ ಮಾಡೋದ್ರ ಮಾತ್ರ ಗೊತ್ತಾಗುತ್ತೆ ಆ ತರ ತಯಾರಿ ಮಾಡ್ಕೊಂಡಿದ್ದೀವಿ ಎಲ್ಲಾ ರೀತಿ ಪೂರ್ವ ಸಿದ್ಧತೆ ಆಗಿದೆ ಈ ಒಂದು ಸಂದರ್ಭದಲ್ಲಿ ಅತ್ಯಂತ ಪ್ರಮುಖವಾಗಿ ಮಾಧ್ಯಮದವರ ಒಂದು ಸಾಕಾರ ನಾವು ಕಷ್ಟಪಟ್ಟು ಮಾಡ್ತಾ ಇರೋ ಒಂದು ಕಾರ್ಯಕ್ರಮ ಸುಮಾರು ಆರು ತಿಂಗಳುಗಳ ಕಾಲ ಆಗಿದೆ ನಾವು ಪದಾಧಿಕಾರಿಗಳು ನಿದ್ದೆ ಮಾಡಿ ಹಗ್ಲು ರಾತ್ರಿ ಹಗ್ಲು ರಾತ್ರಿ ವ್ಯವಸ್ಥೆಗಳು ಮಾಡಿಕೊಂಡು ವಿಮಾನದ ಮೂಲಕ ವ್ಯವಸ್ಥೆಗಳು ಮಾಡಿ ಪ್ರತಿಯೊಂದನ್ನು ಕಾನೂನು ಚೌಕಟ್ಟಲ್ಲಿ ಮತ್ತು ಒಂದು ಐತಿಹಾಸಿಕವಾಗಿ ಅವರ ಜೀವನ ಇರೋವರೆಗೂ ಯಾವತ್ತೂ ಮುರಿಬಾರ್ದು ಪ್ಯಾಲಗಾಂ ಒಂದು ರಾಜಸ್ತವನ ರಾಷ್ಟ್ರೀಯ ಮಟ್ಟದ ರಾಜಸ್ತಾವನ ಯಾವತ್ತು ಅವರ ಜೀವನದಲ್ಲಿ ಮೊರಿಯಕ್ಕೆ ಆಗಬಾರ್ದು ಅಂತ ಒಂದು ರೀತಿ ಕಾರ್ಯಕ್ರಮನ್ನ ಹಮ್ಮಿಕೊಂಡಿರೋದ್ರಿಂದ ತಮ್ಮೆಲ್ಲರಲ್ಲಿ ನಾವು ಮನವಿ ಮಾಡ್ಕೊಳ್ತೇವೆ ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗ್ಬೇಕಾದ್ರೆ ತಮ್ಮ ದೃಶ್ಯ ಮತ್ತು ಪತ್ರಿಕಾ ಮಾಧ್ಯಮದಿಂದ ಅದನ್ನ ಎಲ್ಲ ಕಡೆ ಪ್ರಚಾರ ಮಾಡಿ ನಮ್ಮ ಶ್ರಮಕ್ಕೆ ಫಲ ನೀಡಬೇಕು ಅಂತ ಈ ಸಂದರ್ಭದಲ್ಲಿ ತಮ್ಮಲ್ಲಿ ನಾನು ಅಮೂಲ್ಯವಾಗಿ ಮನವಿಯನ್ನು ಮಾಡಿಕೊಳ್ತೇನೆ